ನಮಸ್ಕಾರ ಸ್ನೇಹಿತರೆ, ಸಿಂಗಾಪುರ್ ವ್ಲಾಗ್ಗೆ ಸ್ವಾಗತ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ನಾವು ಸಿಂಗಾಪುರ್ಗೆ ಹೋಗಬೇಕಾಗಿದೆ. ಹಾಗಾದರೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಎರಡು ಟರ್ಮಿನಲ್ಗಳಿವೆ ಅಂತ ನಿಮಗೂ ಗೊತ್ತು, ಟರ್ಮಿನಲ್ 1 ಮತ್ತು ಟರ್ಮಿನಲ್ 2. ಹಾಗಾದರೆ ಸಿಂಗಾಪುರ್ಗೆ ಹೋಗಬೇಕು ಅಂದರೆ ನಾವು ಯಾವ ಟರ್ಮಿನಲ್ನಲ್ಲಿ ಹೋಗಬೇಕು ಅಂತ ನೀವು ಕಾಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವಾಗ ನಾವು ವಿಮಾನ ನಿಲ್ದಾಣದಲ್ಲಿ ಹುಡುಕುವಂತಹ ಒಂದು ಸ್ಥಳ ಅಂದರೆ check in counter. So check in ಕೌಂಟರಲ್ಲಿ ಏನೇನೆಲ್ಲ ಇರುತ್ತೆ ಅಂತ ನೋಡ್ತಾ ಹೋಗೋಣ. ಸೊ ವಿಮಾನ ನಿಲ್ದಾಣದಲ್ಲಿ ನಮ್ಮ ವಿಮಾನಯಾನ ಸಂಸ್ಥೆಯ ಚೆಕ್ ಇನ್ ಕೌಂಟರನ್ನು ಹುಡುಕಿದ್ದಾಯಿತು ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ, ಅಲ್ಲಿ ನಮ್ಮ ಟಿಕೆಟ್ ಮತ್ತು ಗುರುತಿನ ಚೀಟಿಯನ್ನು ತೋರಿಸಿ ನಮ್ಮ ಬ್ಯಾಗೇಜನ್ನು ಚೆಕ್ ಇನ್ ಮಾಡ್ತಾರೆ. ಸೊ ಚೆಕ್ ಇನ್ ಆದಮೇಲೆ ನೋಡ್ತಾ ಇದ್ದೀರಾ, ಬ್ಯಾಗೇಜ್ ಚೆಕ್ ಇನ್ ಆಗ್ತಾ ಇದೆ. ಸೊ ಬ್ಯಾಗೇಜ್ ಚೆಕ್ ಇನ್ ಆದಮೇಲೆ ಮುಂದಿನ ಕೆಲಸ ಬೋರ್ಡಿಂಗ್ ಪಾಸ್. ಅಲ್ಲಿನ ತನಿಖಾಧಿಕಾರಿಗಳು ಬ್ಯಾಗೇಜ್ ಚೆಕ್ ಇನ್ ಆದಮೇಲೆ ನಮಗೆ ಬೋರ್ಡಿಂಗ್ ಪಾಸನ್ನು ಕೊಟ್ಟರು. ನೀವು ನೋಡ್ತಾ ಇದ್ದೀರಾ, ಬೋರ್ಡಿಂಗ್ ಪಾಸಲ್ಲಿ ಏನಿರುತ್ತೆ ಅಂದರೆ ವಿಮಾನದ ವಿವರಗಳು ಮತ್ತು ಸೀಟ್ ಸಂಖ್ಯೆ. ಸೊ ನಾವು ನಮ್ಮ ಸ್ನೇಹಿತರಿಗಾಗಿ ಕಾಯ್ತಾ ಇದ್ವಿ ಸ್ನೇಹಿತರೆ. ಇದು ಬಂದು ಲಾಂಜ್. ಸೊ ಲಾಂಜಲ್ಲಿ ಕೂತ್ಕೊಂಡ್ವಿ. ಇನ್ನೂ ಸ್ವಲ್ಪ ಸಮಯ ಇತ್ತು ವಿಮಾನ ಹಾರೋದಕ್ಕೆ. ಹಾಗಾಗಿ ನಾವು ಅಲ್ಲಲ್ಲೇ ಚಿಕ್ಕದಾಗಿ ಕೆಲವೊಂದು ಶಾಪಿಂಗನ್ನು ಮಾಡ್ಕೊಂಡ್ವಿ. ಅಲ್ಲಿ ತುಂಬಾ ಕಾಸ್ಟ್ಲಿ ಸ್ನೇಹಿತರೆ, ಹಾಗಾಗಿ ಜಾಸ್ತಿ ಏನು ಖರೀದಿ ಮಾಡೋಕ್ಕೆ ಹೋಗಲಿಲ್ಲ. ಕೆಲವೊಂದು ಅವಶ್ಯಕತೆ ಐಟಮ್ಸ್ಗಳನ್ನು ಖರೀದಿ ಮಾಡಿ ಸೊ ಫ್ರೆಂಡ್ಸ್ ಎಲ್ಲನೂ ನಮ್ಮನ್ನು ಸೇರಿಕೊಂಡ್ರು. ಇವಾಗ ನಾವು ಭದ್ರತಾ ಪರಿಶೀಲನೆಗೆ ಹೋಗ್ತಾ ಇದ್ದೀವಿ. ಭದ್ರತಾ ಪರಿಶೀಲನೆ ಅಂದರೆ ಏನು? ಬೋರ್ಡಿಂಗ್ ಪಾಸ್ ಪಡೆದ ನಂತರ ನಾವು ಭದ್ರತಾ ಪರಿಶೀಲನೆಗಾಗಿ ನಮ್ಮ ಬ್ಯಾಗೇಜ್ ಮತ್ತು ನಮ್ಮನ್ನು ಭದ್ರತಾ ಸಿಬ್ಬಂದಿಯವರು ಪರಿಶೀಲಿಸ್ತಾರೆ ಸ್ನೇಹಿತರೆ. ಅಂದರೆ ನಮ್ಮ ಜೇಬಾಗಿರ್ಬೋದು, ನಾವೇನಾದರೂ ಐಟಮ್ಸ್ಗಳನ್ನು ಇಟ್ಕೊಂಡು ಹೋಗ್ತಾ ಇದ್ದೀವ, ಹಾಗೆ ಕಂಪ್ಲೀಟ್ ಆಗಿ ನಮ್ಮ ಒಂದು ಚೆಕ್ ಇನ್ ಭದ್ರತಾ ಪರಿಶೀಲನೆ ಅವ್ರು ಮಾಡ್ತಾರೆ, ಪರಿಶೀಲಿಸ್ತಾರೆ. ಹಾಗೆ ನಾವು ಇವಾಗೆಲ್ಲರೂ ಅಲ್ಲಿಗೆ ಹೊರಡ್ತಾ ಇದ್ದೀವಿ. ಸೊ ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡಿದ್ರು. ಅಲ್ಲಲ್ಲೇ ಕೆಲವೊಂದು ಪಿಕ್ಸ್ಗಳನ್ನು ಕ್ಲಿಕ್ ಮಾಡಿಸ್ಕೊಂಡ್ರು. ಹಾಗೆ ಇವಾಗ ಇನ್ನೇನು ನಾವು ಬೋರ್ಡಿಂಗ್ ಗೇಟ್ ಹತ್ರ ಹೋಗಬೇಕು ಸ್ನೇಹಿತರೆ. ಬೋರ್ಡಿಂಗ್ ಗೇಟ್ ಹತ್ರ ಯಾವಾಗ ಹೋಗ್ತೀವಿ ಅಂದರೆ ಭದ್ರತಾ ಪರಿಶೀಲನೆಯ ನಂತರ ನಮ್ಮ ವಿಮಾನದ ಬೋರ್ಡಿಂಗ್ ಗೇಟನ್ನು ನಾವು ಹುಡುಕೊಂಡು ಹೊರಟ್ವಿ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ, ಬೋರ್ಡಿಂಗ್ ಗೇಟ್ ಬಳಿ ನಮ್ಮ ಬೋರ್ಡಿಂಗ್ ಪಾಸ್ ಮತ್ತು ಗುರುತಿನ ಚೀಟಿಯನ್ನು ತೋರಿಸ್ಬೇಕಾಗುತ್ತೆ. ಸೊ ಮಕ್ಕಳು ಕೂಡ ತುಂಬಾ ಸಂತೋಷದಿಂದ ವಿಮಾನವನ್ನು ಹತ್ತೋದಕ್ಕೆ ಕಾಯ್ತಾ ಇದ್ರು. ಸೊ ಇದು ನಮ್ಮ ಜೀವನದ ಅದ್ಭುತ ಕ್ಷಣಗಳಲ್ಲಿ ಒಂದನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ ಸ್ನೇಹಿತರೆ. ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ವಿಮಾನ ಬೆಂಗಳೂರಿನಿಂದ ಸಿಂಗಾಪುರಕ್ಕೆ ನಮ್ಮ ಮೊದಲ ವಿಮಾನಯಾನ ಪ್ರಯಾಣ ಸ್ನೇಹಿತರೆ. ಸೊ ವಿಮಾನವನ್ನು ಏರಿದ ಅನುಭವ ಹೇಗಿತ್ತು, ಅದು ನಿಜವಾಗಿಯೂ ಕನಸು ನನಸಾದಂತೆ ಅಂತ ಅನಿಸ್ತಾ ಇತ್ತು. ನಾವಿನ್ನೇನು ವಿಮಾನದಲ್ಲಿ ಹೋಗುವಂತಹ ಒಂದು ಪ್ರಕ್ರಿಯೆ ಇನ್ನೇನು ಶುರು ಆಗಿದೆ, ನೀವು ನೋಡ್ತಾ ಇದ್ದೀರಾ.
ಎಲ್ಲರೂ ಸ್ನೇಹಿತರಾಗಿರ್ಬೋದು, ನಮ್ಮ ಜೊತೆಯಲ್ಲಿ ಬಂದಿರತಕ್ಕಂತಹ ಪ್ರತಿಯೊಂದು ಮಗು ಕೂಡ ತುಂಬಾ ಸಂತೋಷದಿಂದ, ಎಕ್ಸೈಟ್ಮೆಂಟಿಂದ ಕಾಯ್ತಾ ಇತ್ತು. ನಾವು ಯಾವಾಗ ವಿಮಾನವನ್ನು ಹತ್ತುತ್ತೀವಿ, ಅದು ಹೇಗೆ ಹಾರುತ್ತೆ, ಔಟ್ಸೈಡಿಂದ ನಾವು ಮೋಡದಲ್ಲಿ ಹೇಗೆ ಹೋಗ್ತೇವೆ ಅಂತಕ್ಕಂಥ ಒಂದು ಸಂತೋಷದ ಕ್ಷಣಕ್ಕಾಗಿ ಕಾಯ್ತಾ ಇದ್ರು ಅಂತ ಹೇಳ್ಬೋದು. ಸೊ ನಮ್ಮ ವಿಮಾನದಲ್ಲಿ ನಮ್ಮ ಸೀಟು ವಿಂಡೋ ಹತ್ರನೇ ಇರಬೇಕು ಅಂತ ಮಕ್ಕಳ ಒಂದು ಸೈನ್ಯ ಡಿಸ್ಕಷನ್ ಮಾಡ್ತಾ ಇತ್ತು. ನೋಡೋಣ ನಮಗೆ ಯಾವ ತರಹದ ಒಂದು ಸೀಟ್ ಸಿಗುತ್ತೆ. ಇಲ್ಲಿ ವಿಡಿಯೋದಲ್ಲಿ ನೋಡ್ತಿದ್ದೀರಾ, ನಮಗೆ ಹೆಡ್ಫೋನ್ಸ್ ಕೂಡ ಅವೈಲೇಬಲ್ ಇತ್ತು. ಅವ್ರ ಕಡೆಯಿಂದನೇ ನಮಗೆ ಹೆಡ್ಫೋನ್ಸ್ಗಳನ್ನು ಕೊಟ್ಟಿದ್ದರು. ಸೊ ನಮಗೆ ಗೊತ್ತಿರಲಿಲ್ಲ ಒಳಗಡೆ ಏನಿರುತ್ತೆ, ಯಾಕೆ ಹೆಡ್ಫೋನ್ಸನ್ನು ಕೊಟ್ಟರು ಅಂತ ಗೊತ್ತಿರಲಿಲ್ಲ. ನೋಡಿ, ಇವಾಗ ವಿಮಾನವನ್ನು ಹತ್ತುತ್ತಾ ಇದ್ದೀವಿ. ಸೊ ವಿಮಾನದಲ್ಲಿ ಎಲ್ರಿಗೂ ಅಲ್ಲಿ ಹೆಡ್ಫೋನ್ಸ್ಗಳನ್ನು ಇಟ್ಟಿದ್ದರು. ಸೊ ನಾವೆಲ್ಲರೂ ಹೆಡ್ಫೋನ್ಸ್ಗಳನ್ನು ತೊಗೊಂಡ್ವಿ. ಸೊ ಇವಾಗ ವಿಮಾನದಲ್ಲಿ ನಾವು ನಮ್ಮ ಸೀಟನ್ನು ಹುಡುಕುವಂತಹ ಒಂದು ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದೀವಿ. ಸೊ ಇದೆಲ್ಲ ಬಿಸ್ನೆಸ್ ಕ್ಲಾಸ್ ಸ್ನೇಹಿತರೆ, ಈ ಕಡೆ ನೀವು ನೋಡ್ತಾ ಇರೋದು. ನಾವು ಏನು ಬಿಸ್ನೆಸ್ ಕ್ಲಾಸಲ್ಲಿ ಟಿಕೆಟ್ ಬುಕ್ ಮಾಡಿರಲಿಲ್ಲ, ನಾವು ಎಕನಾಮಿ ಸೀಟಲ್ಲಿ ಟಿಕೆಟನ್ನು ಬುಕ್ ಮಾಡಿದ್ವಿ. ಸೊ ಇವಾಗ ಟಿಕೆಟ್ಸ್ ತೊಗೊಂಡಿದ್ದು ಆಯಿತು, ನಾವು ನಮ್ಮ ವಿಮಾನವನ್ನು ಹತ್ತಿದ್ದು ಆಯಿತು. ಇವಾಗ ನಮ್ಮ ಸೀಟ್ ಸಂಖ್ಯೆಯನ್ನು ಹುಡುಕಿಕೊಂಡು ಹೊರಟಿದ್ದೀವಿ. ಸೊ ಎಲ್ಲಿ ನಮ್ಮ ಸೀಟ್ ಇದೆ, ವಿಂಡೋ ಹತ್ತಿರ ಇದೆಯಾ ಅಥವಾ ಎಲ್ಲಿದೆ ಅಂತ ನೋಡುವಂತಹ ಒಂದು ಸಮಯ. ನನ್ನ ಮಕ್ಕಳಿಗೆ ಅದೇ ಒಂದು ಎಕ್ಸೈಟ್ಮೆಂಟು, ಎಲ್ಲಿದೆ ನಮ್ಮ ಸೀಟು ಅಂತ. ಸೊ ಇವಾಗ ನೋಡ್ತಾ ಇದ್ದೀವಿ. ತುಂಬ ಅದ್ಭುತವಾಗಿ ನಮಗೆ ವಿಂಡೋ ಹತ್ರನೇ ಸೀಟ್ ಸಿಕ್ತು ಅನ್ನೋದು ತುಂಬಾ ಖುಷಿಯ ವಿಷಯ. ಇದೀಗ ಈ ಸಿಂಗಾಪುರ್ ಏರ್ಲೈನ್ಸಲ್ಲಿ ನಾವು ಕೂತ್ಕೊಂಡ್ವಿ. ವಿಮಾನಕ್ಕೆ ಹೋಗುವ ಪ್ರಕ್ರಿಯೆ, ಇವಾಗ ವಿಮಾನ ಇನ್ನೇನು ಶುರು ಆಗಬೇಕು ಅಂದರೆ ಫ್ಲೈ ಆಗಬೇಕು. ನನ್ನ ಮಕ್ಕಳು ತುಂಬಾ ಎಕ್ಸೈಟ್ಮೆಂಟಲ್ಲಿ ಆಚೆ ನೋಡ್ತಾ ಇದ್ರು. ವಿಂಡೋ ಸೀಟ್ ಸಿಕ್ಕಿದ್ದೇ ಅದೊಂದು ಅವರಿಗೆ ಖುಷಿ ಆಗಿತ್ತು. ಮೈಲುಗಟ್ಟಲೆ ದೂರ ಹಾರುವಂತಹ ವಿಮಾನ ಆಚೆಯಿಂದ ಹೇಗೆ ಕಾಣಿಸುತ್ತೆ, ಸಿಂಗಾಪುರದ ಒಂದು ಸಿಟಿಯನ್ನು, ಕಂಟ್ರಿಯನ್ನು ನಾವು ತಲುಪುವಂತಹ ಆ ಕ್ಷಣ ಹೇಗಿರುತ್ತೆ, ಹೀಗೆ ಮುಂತಾದ ಡಿಸ್ಕಷನ್ಗಳು ನನ್ನ ಮಕ್ಕಳು ವಿಮಾನದಲ್ಲಿ ಕೂತ್ಕೊಂಡು ಮಾಡ್ತಾಯಿದ್ರು. ಸೊ ವಿಂಡೋ ಸೀಟ್ನಿಂದ ನೋಡಿದ ಆ ನಿಲುವಂಗಿ ನೋಟಗಳು, ಮೇಘಗಳಲ್ಲಿ ಮುಳುಗಿದ ನನ್ನ ಮತ್ತು ನನ್ನ ಮಕ್ಕಳ ಕನಸುಗಳು ಪ್ರತಿ ಕ್ಷಣವೂ ಒಂದೊಂದು ಹೊಸ ಅನುಭವವನ್ನು ನೀಡಿತು ಸ್ನೇಹಿತರೆ. ಇದು ನಮ್ಮ ಜೀವನದ ಅದ್ಭುತ ಕ್ಷಣಗಳಲ್ಲಿ ಒಂದನ್ನು ನಾನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇದ್ದೀರಿ ಸ್ನೇಹಿತರೆ, ಟ್ಯಾಬಲ್ಲಿ ನನ್ನ ಮಕ್ಕಳು ವಿಮಾನ ಎಲ್ಲಿ ಹಾರುತ್ತಿದೆ ಎಂದು ನೋಡಿ ಖುಷಿಯನ್ನು ಪಟ್ಟರು. ಮೇಘದಲ್ಲಿ ವಿಮಾನದ ಓಡಾಟ ನೋಡೋದು ಅಂದರೆ ಟ್ಯಾಬಲ್ಲಿ ಆ ವಿಮಾನದ ಓಡಾಟ ನೋಡೋದು ಕೂಡ ಮಕ್ಕಳಿಗೆ ಒಂದು ಹೊಸ ಅನುಭವ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ವಿಂಡೋ ಸೀಟಲ್ಲಿ ನೀವು ನೋಡ್ತಾ ಇದ್ದೀರಾ.
ವಿಮಾನ ಹಾರುವ ಮುನ್ನ ನಿಜವಾಗ್ಲೂ ನಮ್ಮ ಬಿಸಿಯಾದ ಹೃದಯ, ನೂರಾರು ಕಲ್ಪನೆಗಳು ಸ್ನೇಹಿತರೆ. ವಿಮಾನ ಹಾರುತ್ತಿದ್ದಂತೆ ಕೆಳಗೆ ನೋಡಿದಾಗ ನನ್ನ ಬೆಂಗಳೂರು, ಅಂದರೆ ನಮ್ಮ ಬೆಂಗಳೂರು ಚಿಕ್ಕದಾಗಿ ಕಾಣಿಸುತ್ತಿತ್ತು ಸ್ನೇಹಿತರೆ. ಆಕಾಶದಲ್ಲಿ ತೇಲುವಂತೆ, ಬಾವುಟದಂತೆ, ಅಂದರೆ ಬಾವುಟದ ತರಹ ಹಾರುವಂತೆ ಆ ಅದ್ಭುತವಾದ ನೋಟ ನಿಜವಾಗ್ಲೂ ತುಂಬಾ ಖುಷಿ ಕೊಡ್ತು ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಸಂತೋಷ ಆಗುತ್ತೆ ಸ್ನೇಹಿತರೆ. ಟ್ಯಾಬಲ್ಲಿ ಸಾಕಷ್ಟು ಮೂವೀಸ್ಗಳು ಎಲ್ಲ ಸೇವ್ ಆಗಿತ್ತು ಸ್ನೇಹಿತರೆ. ನಾವು ಯಾವ್ದು ಬೇಕಾದರೂ ನೋಡ್ಬೋದಾಗಿತ್ತು. ಸೊ ನಾವು ಹೊರಟಿದ್ದು ನೈಟ್, ಹಾಗಾಗಿ ನನ್ನ ಮಕ್ಕಳು ಆ ಟ್ಯಾಬ್ನಲ್ಲಿ ಬರ್ತಕ್ಕಂತಹ ಕಾರ್ಟೂನ್ಸ್ಗಳು ಪ್ರತಿಯೊಂದನ್ನು ತುಂಬಾ ಎಂಜಾಯ್ ಮಾಡಿದ್ರು. ಮತ್ತು ಮಧ್ಯದಲ್ಲಿ ಅವರು ಮ್ಯಾಪನ್ನು ನೋಡ್ತಾ ಇದ್ರು, ಎಲ್ಲಿ ನಮ್ಮ ವಿಮಾನ ಇದೆ, ಯಾವಾಗ ನಾವು ಸಿಂಗಾಪುರ್ಗೆ ಲ್ಯಾಂಡ್ ಆಗ್ತೀವಿ, ನೀವು ನೋಡ್ತಾ ಇದ್ದೀರಾ ಎಲ್ಲಿದೆ ನಮ್ಮ ಏರೋಪ್ಲೇನ್ ಅಂತ ಅವರವರೇ ಇಬ್ಬರು ಡಿಸ್ಕಷನ್ ಮಾಡ್ಕೋತಾ ಇದ್ರು. ಸೊ ನಾವು ಇವಾಗ ಸಿಂಗಾಪುರ್ಗೆ ಯಾವಾಗ ಲ್ಯಾಂಡ್ ಆಗ್ತೀವಿ ಅನ್ನೋದಂಥ ಒಂದು ಕ್ಷಣವನ್ನು ವೇಟ್ ಮಾಡ್ತಾ ಇರಬೇಕಾದ್ರೆ ಹೊಟ್ಟೆಗೆ ಹಸಿವಾಗಿತ್ತು. ಸೊ ಹೊಟ್ಟೆ ಹಸಿವಾಗ್ತಾ ಇದೆ ಅನ್ನೋಷ್ಟರಲ್ಲಿ ನಮಗೆ ಊಟವೂ ಕೂಡ ತಂದುಕೊಟ್ರು ಸ್ನೇಹಿತರೆ. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಫುಡ್ಡೆಲ್ಲ ಯಮ್ಮಿ ಆಗಿತ್ತು. ಐಸ್ ಕ್ರೀಮ್ ಕೊಟ್ಟಿದ್ದರು, ಎಲ್ಲನೂ ಪರವಾಗಿಲ್ಲ, ತುಂಬ ಚೆನ್ನಾಗಿತ್ತು ಅಂತ ಹೇಳ್ಕೊಳ್ಳೋಕೆ ನಾನು ಇಷ್ಟಪಡ್ತೀನಿ ಇಲ್ಲಿ. ಸೊ ನಮ್ಮ ವಿಮಾನ ಹಾರಿದ್ದಾಯಿತು. ಸಂಪೂರ್ಣ ಪ್ರಯಾಣ ನಮ್ಮ ಜೀವನದ ಪ್ರಮುಖ ಅಧ್ಯಾಯವಾಯಿತು ಸ್ನೇಹಿತರೆ. ಸೊ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ನಮಸ್ಕಾರ.